ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೈಸೂರು ವಿಶ್ವವಿದ್ಯಾಲಯದ ಸಂಶೋಧನಾ ಆಕಾಂಕ್ಷಿಗಳಿಂದ ಮೈಸೂರು ವಿಶ್ವವಿದ್ಯಾಲಯದ ಕುಲಸಚಿವರಿಗೆ PhD ಹೆಚ್ಚುವರಿ ಸೀಟ್ಗಳನ್ನು ನೀಡಬೇಕಾಗಿ ಕೋರಿ ಅರ್ಜಿಯನ್ನು ಸಲ್ಲಿಸಲಾಯಿತು. ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಸಂಶೋಧನಾ ಮಾರ್ಗದರ್ಶಕರ ಕೊರತೆ ಹೇರಳವಾಗುತ್ತಿದ್ದು, ಹೊಸದಾಗಿ PhD ಪ್ರವೇಶಾತಿ ಪಡೆಯುವ ವಿದ್ಯಾರ್ಥಿಗಳಿಗೆ ತೊಡಕಾಗಿದ್ದು, PhD, Kset, NET, JRF ಉತ್ತೀರ್ಣರಾದ ಅಭ್ಯರ್ಥಿಗಳಿಗೆ PhD ಮಾಡಲು ಅವಕಾಶ ಇಲ್ಲದಂತಾಗಿದೆ. ಆದ್ದರಿಂದ ಇರುವಂತಹ ಕಾಯಂ ಪ್ರೊಫೆಸರ್ಗಳ ಬಳಿ ಮಾರ್ಗದರ್ಶನ ಮಾಡಲು ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಹೆಚ್ಚುವರಿ ಸೀಟ್ಗಳನ್ನು ನೀಡಿ ಸಂಶೋಧನೆ ಮಾಡಲು ಅವಕಾಶ ನೀಡಬೇಕೆಂದು ಮನವಿ ಮಾಡಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಮೈಸೂರು ವಿಶ್ವವಿದ್ಯಾಲಯದ ಸಂಶೋಧಕರ ಸಂಘದ ಅಧ್ಯಕ್ಷರಾದ ಶಿವಶಂಕರ್ ಅವರು ಮಾಹಿತಿ ನೀಡಿದರು.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಬೇಕೇ ಬೇಕು, ಬೇಕೇ ಬೇಕು. ವಿದ್ಯಾರ್ಥಿ ವಿರೋಧಿ ವಿಸಿಗೆ, ವಿದ್ಯಾರ್ಥಿ ವಿರೋಧಿ ವಿಸಿಗೆ ಹೋರಾಟ, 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 ಹೋರಾಟ. ಮಳೆಯೇ ಬರಲಿ, ಬಿಸಿಲೇ ಬರಲಿ, ಮಳೆಯೇ ಬರಲಿ, ಬಿಸಿಲೇ ಬರಲಿ, ವಿದ್ಯಾರ್ಥಿ ವಿರೋಧಿ ವಿಸಿಗೆ, ವಿದ್ಯಾರ್ಥಿ ವಿರೋಧಿ ವಿಸಿಗೆ ಹೋರಾಟ, ಹೋರಾಟ.
ದಲಿತ ವಿದ್ಯಾರ್ಥಿಗಳ ಸಮಸ್ಯೆ ಬಗೆಹರಿಸದ ವಿಸಿಗೆ, ಅಕ್ರಮ ಅವ್ಯವಹಾರಗಳಲ್ಲಿ ತೊಡಗಿರುವ ವಿಸಿಗೆ, ಅಕ್ರಮ ಅವ್ಯವಹಾರಗಳಲ್ಲಿ ತೊಡಗಿರುವ ಮೈಸೂರು ವಿವಿ ಆಡಳಿತಕ್ಕೆ, ಹೊಣೆಗೇಡಿ ಮೈಸೂರು ವಿವಿ ಆಡಳಿತಕ್ಕೆ, ದಲಿತ ವಿರೋಧಿ ಮೈಸೂರು ವಿವಿ ಆಡಳಿತಕ್ಕೆ, ದಲಿತ ವಿರೋಧಿ ಮೈಸೂರು ವಿವಿ ಆಡಳಿತಕ್ಕೆ, ಹೊಣೆಗೇಡಿ ವಿಸಿಗೆ, ವಿದ್ಯಾರ್ಥಿಗಳ ಸಮಸ್ಯೆ ಬಗೆಹರಿಸದ ವಿಸಿಗೆ.
ಇವಾಗ ಏನಂದ್ರೆ, ಈಗ ನಾವೆಲ್ಲ JRF, Kset, NET, PhD ಆಗಿದೆ ಅಂತಂದ್ರೆ ಪ್ರಾಧ್ಯಾಪಕರ ಸಂಖ್ಯೆ ಕಡಿಮೆ ಆಗಿದೆ ಸರ್. ಕಾರಣ ಎಲ್ಲರೂ ನಿವೃತ್ತಿ ಹೊಂದಿದ್ದಾರೆ ಸರ್, ಹಲವಾರು ಪ್ರಾಧ್ಯಾಪಕರು. ಹಾಗಾಗಿ ಇರುವಂತ ಕಾಯಂ ಪ್ರಾಧ್ಯಾಪಕರಿಗೆ ಹೆಚ್ಚುವರಿಯಾಗಿ ಕೊಟ್ರೆ ನಾವೆಲ್ಲರೂ ಸಹ PhDನ ಸೇರುವಂತ ಅವಕಾಶ ಸಿಗುತ್ತೆ ಸರ್ ನಮ್ಗೆ. ಹಾಗಾಗಿ ಹಿಂದೆ ಇದ್ದಂತ VCಗಳೆಲ್ಲ 15, 12 ಹಿಂಗೆ ಕೊಟ್ಟು ಹೋಗಿದ್ದಾರೆ ಸರ್, ವಿದ್ಯಾರ್ಥಿಗಳ ಭವಿಷ್ಯ ಚೆನ್ನಾಗಿರ್ಲಿ ಅಂತ ಹೇಳಿ. ಈಗಲೂ ಸಹ ಈ VCಗಳು ಅದೇ ಕಾರ್ಯನ ಮುಂದುವರ್ಸ್ಕೊ ಹೋಗ್ಬೋದು. ಹೆಚ್ಚುವರಿ ಕೊಟ್ಟು ವಿದ್ಯಾರ್ಥಿ ಭವಿಷ್ಯಕ್ಕೆ ಒಂದು ಒಳ್ಳೆತನ ಮಾಡ್ಬೋದು. ಇವ್ರು ಏನ್ ಮಾಡಿದ್ದಾರೆ, ಹಿಂದೆ ಇದ್ದಂತ 12ನ ಈಗ 8ಕ್ಕೆ ತಂದು ನಿಲ್ಸಿದ್ದಾರೆ. ಹಾಗಾಗಿ ನಾವೆಲ್ಲ ಬೀದಿಗೆ ಬಂದು ನಿಲ್ಲುವಂತ ಸ್ಥಿತಿ ಬಂದಿದೆ ಸರ್. ನಾವು ಹೆಣ್ಮಕ್ಳು ಓದೋದೇ ಬೆರಳೆಣಿಕೆ.
ಹೆಣ್ಮಕ್ಳು ಮುಂದೆ ಬರಬೇಕು ಅನ್ನೋದು ಆಶೆ ಇಟ್ಕೊಂಡಿದ್ರೆ ಇವರು ನಮ್ಗೆಲ್ಲರೂ ಒಂದು ಒಳಿತನ್ನ ಬಯಸ್ಬೇಕು ಸರ್. ಈಗ ಹೆಚ್ಚುವರಿ ಕೊಟ್ಟು ಹೆಣ್ಮಕ್ಳನ್ನ ಶೈಕ್ಷಣಿಕವಾಗಿ ಕುಗ್ಸುವಂತ ಸ್ಥಿತಿ ಇದು ಆಗ್ಬಿಟ್ಟು, ಓದೋದೇ ಬೆರಳೆಣಿಕೆ, ಶೈಕ್ಷಣಿಕವಾಗಿ ಮುಂದುವರಿಯೋದೇ ಬೆರಳೆಣಿಕೆ ಅಂತದ್ರಲ್ಲಿ ಇವರು ನಮ್ಗೆ ಸಹಕಾರ ಕೊಡ್ಲಿಲ್ಲ ಅಂತಂದ್ರೆ ಹೇಗೆ ಅನ್ನೋದು ನಮ್ ಪ್ರಶ್ನೆ ಸರ್. ಇವರು ಎಲ್ಲ VC ವಿವೇಚನೆಗೆ ಬಿಟ್ಟಿರೋದ್ರಿಂದ ಇವ್ರು ಕೊಡೋದ್ರಲ್ಲಿ ಏನು ತೊಂದರೆ ಇಲ್ಲ. ನಾವೆಲ್ಲ JRF ತೇರ್ಗಡೆ ಆಗಿರೋರು. ಇಲ್ಲಿ ಯೂನಿವರ್ಸಿಟಿಗೆ ಯಾವುದೇ ರೀತಿ ಆರ್ಥಿಕ ಹೊರೆ ಆಗಲ್ಲ. ನಮ್ಗೆ ಹೆಚ್ಚುವರಿಗೆ ಪ್ರೊಫೆಸರ್ಸ್ಗಳಿಗೆ ಅವಕಾಶ ಮಾಡ್ಕೊಟ್ರೆ ನಮ್ಗೆ ಸಾಕು ಸರ್. ನಾವು ನಮ್ ಜೀವನ ಕಟ್ಕೊಳ್ಳೋಕೆ ಅವಕಾಶ ಆಗುತ್ತೆ. ಮತ್ತೆ ನಾವು ಮುಂದೆ ಪ್ರಾಧ್ಯಾಪಕರಾಗಿ ವರ್ಕ್ ಮಾಡೋಕ್ಕಾಗ್ಲಿ PhD ನಮ್ಗೆ ಮಾನದಂಡವಾಗಿರುತ್ತೆ. ನಮ್ಗೆ ಮುಂದೆ ಒಂದು ಅವಕಾಶ ಸಿಕ್ಕಿದ್ರೆ ನಮ್ಗೆ ಎಲ್ಲಕ್ಕೂ ಒಳ್ಳೇದಾಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ ಸರ್. ಅದನ್ನ ನಮ್ಗೆ ಅವ್ರು ಬಿಡಿಸಿ ಹೇಳ್ತಿಲ್ಲ. ಅದು ಯಾವ ರೀತಿ ಸಮಸ್ಯೆ ಅಂತಂದ್ರೆ UGC ನಿಯಮದ ಪ್ರಕಾರ ನಾನು 8ನೇ ತಗತೇನೆ ಅನ್ನೋದು VC ಅವ್ರದ ನಿಲುವು ಸರ್. ಈ ಹಿಂದೆ ಇದ್ದಂತಹ VCಗಳು ಸಹ ಕುಲಪತಿಗಳು ಹಿಂದೆ ಇದ್ರಲ್ಲ, ಅವರೆಲ್ಲ ಕೊಟ್ಟಿದ್ದಾರಲ್ಲ, UGC ನಿಯಮಗಳನ್ನ ಬ್ರೇಕ್ ಮಾಡಿ ಕೊಟ್ಟಿದ್ದಾರೆ. ಹಾಗಾಗಿ ಇವರು ಕೊಡ್ಬೋದು. ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಇವ್ರು ಮಾಡಿದ್ರೆ ಏನು ತೊಂದರೆ ಆಗಲ್ಲ. ಎಷ್ಟೊಂದು ನೂರಾರು ಮಂದಿ ವಿದ್ಯಾರ್ಥಿಗಳ ಭವಿಷ್ಯನ ಕಟ್ಕೊಳ್ಳೋಕೆ ಇದೊಂದು PhD ಅವಕಾಶ ಆಗುತ್ತೆ ಸರ್. ಇವರು ಹೆಚ್ಚುವರಿ ಅವಕಾಶ ಮಾಡ್ಕೊಟ್ರೆ ಅದನ್ನ ಇವ್ರು ಮಾಡ್ಬೋದು ಸರ್, ಏನು ತೊಂದರೆ ಆಗಲ್ಲ ಸರ್. VC ವಿವೇಚನೆಗೆ ಬಿಟ್ಟಿದ್ದು ಸರ್ ಇದೆ, ಇವ್ರು ಕೊಡ್ಬೋದು ಸರ್, ಕೊಡ್ಬೋದು. ಇವರು ಅವಕಾಶ ಮಾಡ್ಕೊಡ್ಬೇಕು ಸರ್. ಹಿಂದೆ ಇದ್ದಂತಹ ಹಲವಾರು VCಗಳು ಆ ತರ ಕೊಟ್ಟಿ ಹೋಗಿದ್ದಾರೆ ಸರ್. ಹಾಗಾಗಿ ಏನು ತೊಂದರೆ ಆಗಲ್ಲ ಅನ್ನೋದು ನಮ್ಮ ಅಭಿಪ್ರಾಯ ಸರ್. ಸರ್, ನಮ್ ನ್ಯಾಯಕ್ಕಾಗಿ ಹೋರಾಟ ಮಾಡ್ತೀವಿ ಸರ್. ಅವ್ರು ಕೊಡ್ಬೋದು ಸರ್. ಅವರು ಮಾನವೀಯ ದೃಷ್ಟಿಯಿಂದ, ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಕೊಡ್ಬೋದು ಸರ್. ಕೊಡ್ತಾರೆ ಅನ್ನೋ ಭರವಸೆ ಇದೆ ಸರ್. ಕೊಡ್ಲೇಬೇಕು ನಮ್ಗೆ ಸರ್. ನಮ್ ಕೊಡೋ ತನಕನೂ ಹೋರಾಟ ನಿಲ್ಸಲ್ಲ ಸರ್. ಹೋರಾಟ ಮಾಡ್ತೀವಿ ದೊಡ್ಡ ಮಟ್ಟದಲ್ಲಿ, ಎಲ್ಲಾ ತರಾನು ಪ್ರಯತ್ನ ಮಾಡ್ತೀವಿ ಸರ್. ನಮ್ಗೆ ಕೊಡ್ಲೇಬೇಕು ಸರ್. ನ್ಯಾಯಕ್ಕಾಗಿ ನಾವು ಇವತ್ತು ಬೀದಿಗೆ ಬಂದ್ ನಿಂತಿದೀವಿ ಹೆಣ್ಮಕ್ಳು. ಆ ದೃಷ್ಟಿಯಿಂದನಾದ್ರೂ ಕೊಡ್ಬೇಕು ಸರ್. ಹೆಣ್ಮಕ್ಳು ಬೆರಳೆಣಿಕೆ ಓದ್ತಿರೋದು, ಹೆಣ್ಮಕ್ಳನ್ನ ಶೈಕ್ಷಣಿಕವಾಗಿ ಬೆಳೆಯೋದನ್ನ ತುಳಿಯಕ್ ಹೋಗ್ಬಾರ್ದು. ಯೂನಿವರ್ಸಿಟಿ ಒಂದು ದೊಡ್ಡ ಮಟ್ಟಕ್ಕೆ ಬೆಳಿಬೇಕು ಅಂದ್ರೆ ಹೆಣ್ಮಕ್ಳಿಗೆ ಹೆಚ್ಚೆಚ್ಚು ಅವಕಾಶ ಕೊಡ್ಬೇಕು ಅನ್ನೋದು ನನ್ನ ಅಭಿಪ್ರಾಯ ಸರ್. ಈಗ ನಾವೆಲ್ಲ ಬೀದಿಗೆ ಬಂದಿದೀವಿ ಅಂತಂದ್ರೆ ಅವರು 8ಕ್ಕೆ ತಂದು ನಿಲ್ಸಿದ್ದಾರೆ ಸರ್. ಹಲವಾರು ಪ್ರಾಧ್ಯಾಪಕರು ರೆಡಿ ಇದ್ದಾರೆ, ನಾವು ಕೊಡ್ತೀವಿ, ಹೆಚ್ಚುವರಿಗೆ ಅವಕಾಶ ತಗೊಬನ್ನಿ, ನಾವು ಸಿದ್ಧರಿದ್ದೀವಿ, ಕೊಡ್ತೀವಿ, ನಿಮ್ಗೇನ್ ಕೊಡಲ್ಲ ಅಂತ ಹೇಳ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ. ಪ್ರಾಧ್ಯಾಪಕರೇ ಸಿದ್ಧರಿದ್ದಾರೆ ಅಂದ್ರೆ ಈ VCಗೆ ಏನ್ ಸಮಸ್ಯೆ ಇಲ್ಲ, ಕೊಡ್ಬೋದು ಅನ್ನೋದು ನಮ್ಮ ಅಭಿಪ್ರಾಯ ಸರ್. ರೋಜಾ ಅಂತ ಸರ್.
ಸರ್, ಏನು ಕಳೆದ 4 ತಿಂಗಳ ಹಿಂದೆ PhDಗೆ ಅಂತ ಹೇಳಿ ಮೈಸೂರು ವಿಶ್ವವಿದ್ಯಾನಿಲಯ PhD ಮಾಡಲಿಕ್ಕೆ ಪ್ರವೇಶ ಪರೀಕ್ಷೆಯನ್ನ ನಡೆಸಿತ್ತು. ಆ ಪ್ರವೇಶ ಪರೀಕ್ಷೆಯಲ್ಲಿ ತೇರ್ಗಡೆ ಆಗಿದ್ದೀವಿ. ಜೊತೆಗೆ ಅನೇಕ ವಿದ್ಯಾರ್ಥಿಗಳು ಕೇಂದ್ರ ಸರ್ಕಾರದ UGC ನಡೆಸುವಂತಹ ಯೂನಿವರ್ಸಿಟಿ ಗ್ರಾಂಟ್ ಕಮಿಷನ್ ನಡೆಸತಕ್ಕಂಥ JRF, Kset ಮತ್ತು NET ಎಕ್ಸಾಮ್ಗಳನ್ನ ಪಾಸ್ ಮಾಡಿಕೊಂಡು PhDಗೆ ಎಲಿಜಿಬಲ್ ಆಗಿ ಕೂಡ ಈ ಒಂದು ಹೋರಾಟದಲ್ಲಿ ಭಾಗಿಯಾಗಿದ್ದೀವಿ ನಾವು. ನಮ್ಮ ಬೇಡಿಕೆ ಏನಂತ ಹೇಳಿದ್ರೆ, ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಖಾಯಂ ಬೋಧಕರ ಸಮಸ್ಯೆ ಕಾಡ್ತಾ ಇದೆ. ಅದು ಕಳೆದ ಸುಮಾರು ವರ್ಷಗಳಿಂದ ನೇಮಕಾತಿ ನಡೆದಿಲ್ದಿರೋ ಪರಿಣಾಮವಾಗಿ ಇವತ್ತು ಬಿಲೋ 30%ಗಿಂತ ಕೆಳಗಡೆ ಕಾಯಂ ಬೋಧಕರ ಸಮಸ್ಯೆ ಇಳಿದಿರೋದ್ರಿಂದ ನಾವುಗಳು ಈಗಿರುವ ಮಾರ್ಗದರ್ಶಕರಿಗೆ ಹೆಚ್ಚುವರಿ ಮಾರ್ಗದರ್ಶನ ನೀಡಲಿಕ್ಕೆ PhD ಆಗುತ್ತೆ, ಉನ್ನತ ಶಿಕ್ಷಣವನ್ನ ಮಾಡಲಿಕ್ಕೆ ದಾರಿ ತೋರ್ದಂಗಾಗುತ್ತೆ. ಹಾಗಾಗಿ ನೀವು ನಮಗೆ ಒಂದು ಅವಕಾಶವನ್ನ ಮಾಡಿಕೊಡಿ, ವಿದ್ಯಾರ್ಥಿಗಳಿಗೋಸ್ಕರ ನೀವು ಅವಕಾಶವನ್ನ ಮಾಡಿಕೊಡಿ ಅಂತೇಳಿ ಕುಲಪತಿಗಳಿಗೆ ನಾವು ಮನವಿಯನ್ನ ನೀಡ್ತಾ ಇದ್ದೀವಿ. ಕುಲಪತಿಗಳು ನೀಡ್ತಾ ಇರತಕ್ಕಂತ ತಾಂತ್ರಿಕ ಮಾಹಿತಿ ಏನಂತ ಹೇಳಿದ್ರೆ, UGC ಹೇಳುತ್ತೆ ನಮಗೆ ಒಬ್ಬ ಪ್ರಾಧ್ಯಾಪಕರುಗಳಿಗೆ 8 ಜನರಿಗೆ ಮಾತ್ರ ಅವಕಾಶ ಇರೋದು, ನಾನು UGC ಹೇಳುವಂತ ನಿಯಮಗಳನ್ನ ಉಲ್ಲಂಘನೆ ಮಾಡುವುದಿಲ್ಲ ಅಂತ. ಆದರೆ ನಮ್ಮ ಮನವಿ ಏನಂತಂತಂದ್ರೆ, ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ನಮಗೆ ಒಂದು ಅವಕಾಶವನ್ನ ಮಾಡಿಕೊಡ್ಬಹುದು. ನಿಮ್ಮ ವಿವೇಚನೆಗೆ ಬಿಟ್ಟಿರೋದ್ರಿಂದ ನೀವು ಅವಕಾಶ ಮಾಡಿಕೊಟ್ರೆ ಅದು ಯಾವುದೇ ರೀತಿ ತೊಂದರೆ ಆಗಲ್ಲ ಅನ್ನೋದು ನಮ್ಮ ಮನವಿ ಸರ್. ಜೊತೆಗೆ ಕಾಯಂ ಬೋಧಕರೇನಾದ್ರೂ ಮೈಸೂರು ಯೂನಿವರ್ಸಿಟಿನಲ್ಲಿ ಇದ್ದಿದ್ದಿದ್ರೆ ನಾವ್ಯಾರು ಕೂಡ ಇಲ್ಲಿ ಹೋರಾಟವನ್ನ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತಿರ್ಲಿಲ್ಲ. ಯಾಕಂದ್ರೆ ಎಲ್ರಿಗೂ ಅವಕಾಶ ಆಗ್ತಾ ಇತ್ತು. ಈಗ ಕಾಯಂ ಬೋಧಕರು ಇಲ್ಲದಿರುವ ಪರಿಣಾಮ ನೀವು ಹೆಚ್ಚುವರಿಗೆ ಅವಕಾಶವನ್ನು ಕೊಟ್ರೆ ಅದು ವಿದ್ಯಾರ್ಥಿ ಎಲ್ಲ ವರ್ಷಗಳಲ್ಲೂ ಕೂಡ UGC ನಿಯಮಾವಳಿ ಏನಿರ್ತದೆ ಅದು ನಿಯಮಾವಳಿ ಇತ್ತು. ಆದರೆ ಆ ಕಾಲಘಟ್ಟಕ್ಕೆ ಬದಲಾಗುವಂತ ನೇಮಕವಾಗುವಂತ ಕುಲಪತಿಗಳು ವಿದ್ಯಾರ್ಥಿಗಳ ಹಿತದೃಷ್ಟಿಗೋಸ್ಕರ, ವಿದ್ಯಾರ್ಥಿಗಳಿಗೋಸ್ಕರ ಅವರ ವಿವೇಚನಾ ಅಧಿಕಾರವನ್ನ ಬಳಸಿ, ಅವರ ವಿವೇಚನೆಯ ಅಧಿಕಾರವನ್ನ ಬಳಸಿಕೊಂಡು ಅವಕಾಶವನ್ನ ಮಾಡಿಕೊಟ್ಟಿದ್ರು. ನಾವು ಕೂಡ ಬೇಡಿಕೆ ಇಟ್ಟಿರೋದೇನಂತಂದ್ರೆ, ನೀವು ಕುಲಪತಿಗಳಾಗಿರೋರು ವಿದ್ಯಾರ್ಥಿಗಳ ಪರವಾಗಿದ್ದೀವಿ ಅಂತ ಹೇಳ್ತಾ ಇದ್ದೀರಿ. ನೀವು ದಯಮಾಡಿ ನಿಮ್ಮ ವಿವೇಚನೆಯನ್ನ ಬಳಸಿಕೊಂಡು, ನಿಮ್ಮ ವಿವೇಚನಾ ಅಧಿಕಾರವನ್ನ ಬಳಸಿಕೊಂಡು ನಮಗೆ ಅವಕಾಶವನ್ನ ಮಾಡಿಕೊಡ್ಬೇಕು ಅಂತ ಕೇಳ್ತಾ ಇದ್ದೀವಿ. ಖಂಡಿತ ಸರ್, ರೆಸ್ಪಾನ್ಸ್ ಕೊಡ್ಲಿಲ್ಲ ಅಂತಂದ್ರೆ ಈ ಹೋರಾಟ ಇಲ್ಲಿಗೆ ನಿಲ್ಲೋದಿಲ್ಲ. ಖಂಡಿತ ಈ ಹೋರಾಟವನ್ನು ಮುಂದುವರಿಸ್ತೀವಿ. ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿಗಳು ಈ ಒಂದು ವಿಶ್ವವಿದ್ಯಾನಿಲಯಕ್ಕೆ ಇದೇ ತಿಂಗಳು ಇದೇ 24ನೇ ತಾರೀಕು ಬರೋ ಇದ್ದಾರೆ. ಅವ್ರ ಮುಂದೆ ಕೂಡ ನಾವು ಹೋರಾಟವನ್ನ ಮುಂದುವರಿಸ್ತೀವಿ ಅನ್ನೋ ಮಾತನ್ನ ಈ ಮೂಲಕ ಹೇಳ್ತೀವಿ ಸರ್. ಇದು ಮೋರ್ ದನ್ 50 ಮೆಂಬರ್ಸ್ ನಾವು ಹೆಚ್ಚುವರಿಗಾಗಿ ಅವಕಾಶವನ್ನು ಕೋರ್ತಾ ಇದ್ದೀವಿ. ನನ್ನ ಹೆಸರು ನವೀನ್ ಅಂತ.
ನಿನ್ನೆಯಿಂದ ಮೈಸೂರು ವಿಶ್ವವಿದ್ಯಾನಿಲಯದ ದಲಿತ ವಿರೋಧಿ ಆಡಳಿತದ ವಿರುದ್ಧ ಏನು ಇಲ್ಲಿ ವಿದ್ಯಾರ್ಥಿಗಳು ಮತ್ತು ದಲಿತ ಸಂಘರ್ಷ ಸಮಿತಿ ಜಂಟಿಯಾಗಿ ಪ್ರತಿಭಟನಾ ಧರಣಿಯನ್ನು ನಡೆಸ್ತಾ ಇದೆಯೋ, ಈ ಅಹೋರಾತ್ರಿ ಪ್ರತಿಭಟನಾ ಧರಣಿ ನಡೆಸಲಿಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಏನು 2024-25ನೇ ಸಾಲಿನಲ್ಲಿ PhD ಪ್ರವೇಶ ಪರೀಕ್ಷೆಯನ್ನ ನಡೆಸಿದಂತ ಯೂನಿವರ್ಸಿಟಿ UGC ನಿಯಮಾವಳಿಗಳನ್ನ ಸಂಪೂರ್ಣವಾಗಿ ಗಾಳಿಗೆ ತೂರಿ ಕೆಲವು ಅಧಿಕಾರಿ ವರ್ಗಗಳಿಗೆ ಅನುಕೂಲ ಮಾಡಿಕೊಡೋ ಸಲುವಾಗಿ OMR ಪ್ರತಿನೂ ಕೂಡ ವಿದ್ಯಾರ್ಥಿಗಳು ಕೊಡದೆ, ತಕರಾರು ಸಲ್ಲಿಸೋದಕ್ಕೆ ಅವಕಾಶ ಕೊಡದೆ, ಕೀ ಆನ್ಸರ್ನು ಕೂಡ ಇವ್ರಿಗೆ ಬಿಡದೆ, ಒಟ್ಟಾರೆ ಏನೆಲ್ಲ ಪ್ರಕಟಣೆಯಿಂದ ಹಿಡಿದು ವಿಷಯವಾರು ಎಷ್ಟು ಹುದ್ದೆಗಳು ಖಾಲಿ ಇದೆ, ಎಷ್ಟು ಜನಕ್ಕೆ ಇಲ್ಲಿ PhDಗೆ ಅವಕಾಶ ಇದೆ ಅಂತೇಳಿ ಅದರ ಅಂಕಿ ಅಂಶಗಳ ಆಧಾರದ ಮೇಲೆ ರಾಷ್ಟ್ರೀಯ ಮಟ್ಟದ 2 ದಿನಪತ್ರಿಕೆಗಳಲ್ಲಿ ಅದನ್ನ ಪ್ರಕಟಣೆ ಮಾಡಿ ಅನಂತರ ಪ್ರೊಸೆಸ್ನ ಶುರು ಮಾಡಬೇಕಾದದ್ದು ಒಂದು UGC ನಿಯಮದ ಗೈಡ್ ಲೈನ್. ಸೊ ಇದೆಲ್ಲವನ್ನೂ ಉಲ್ಲಂಘಿಸಿ ಏನು ಅಕ್ರಮವಾಗಿ ಕೇವಲ ಈಗ ನೋಡಿ ಇಲ್ಲಿ ನಮ್ಮ ರಿಜಿಸ್ಟರ್ ಇದ್ದಾರೆ, ರಿಜಿಸ್ಟರ್ ನಮ್ಮ ಸವಿತಾ ಮೇಡಮ್ನವರು ಇದ್ದಾರೆ, ಅವರು ಈಗ ಆಲ್ರೆಡಿ KAS ಅಧಿಕಾರಿ ಆಗಿದ್ದಾರೆ. ಅವರು PhD ಮಾಡಬಾರ್ದು ಅಂತ ನಂದೇನು ಆಕ್ಷೇಪಣೆ ಇಲ್ಲ. ಇಲ್ಲಿ ಗೋಲ್ಡ್ ಮೆಡಲಿಸ್ಟ್ಗಳು ಮಾಸ್ಟರ್ ಡಿಗ್ರಿನಲ್ಲಿ ಗೋಲ್ಡ್ ಮೆಡಲಿಸ್ಟ್ ತಕೊಂಡು JRF exam pass ಮಾಡ್ಕೊಂಡು ಬೀದಿಲಿ ಕೂತಿದ್ದಾರೆ, ಗೈಡ್ ಇಲ್ಲ ಅಂತ. ಇವರು ಅಧಿಕಾರಿಗಳು ಈಗಾಗಲೇ ಅವರು ವರ್ಕ್ ಮಾಡ್ತಾ ಇದ್ದಾರೆ. ಅವ್ರಿಗೆ PhDನೂ ಸಿಕ್ಕಿ ಏನು ಅದು ಎಕ್ಸಾಮ್ ತಗೊಂಡು ಈ ತರದ ಅಧಿಕಾರಿ ವರ್ಗಗಳಿಗೆ ಅನುಕೂಲ ಮಾಡ್ಲಿಕ್ಕೋಸ್ಕರ ಇಲ್ಲಿ Mysuru University PhD entrance exam ಮಾಡಿದೆ ಹೊರತು ಇಲ್ಲಿ ನಿಜವಾಗ್ಲೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಏನಿದ್ದಾರೆ ಈ ಮೈಸೂರು ವಿಶ್ವವಿದ್ಯಾನಿಲಯಕ್ಕೆ ಸೇರಿದಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಗೆ ಅನುಕೂಲ ಮಾಡುವ ಉದ್ದೇಶದಂತೂ ಯಾವುದೇ ಕಾರಣಕ್ಕೆ ಇವರು ಎಂಟ್ರೆನ್ಸ್ ಎಕ್ಸಾಮ್ ಮಾಡಿಲ್ಲ. ಇದು ಸ್ಪಷ್ಟ. ಯಾಕಂದ್ರೆ UGC ನಿಯಮಗಳ ಉಲ್ಲಂಘನೆ ಆಗಿದೆ. ಆ ಕಾರಣಕ್ಕಾಗಿ ನಾವು ಮಾರ್ಚ್ 25ರಲ್ಲಿ ಇವರಿಗೆ ಒಂದು ಮನವಿ ಕೊಡ್ತೀವಿ. ಪರೀಕ್ಷಾಂಗ ಕುಲಸಚಿವರು ಮತ್ತು ಉಪಕುಲಪತಿಗಳು ಎಲ್ಲರಿಗೂ ನಾವು ಇಲ್ಲಿ ಮನವಿ ಕೊಟ್ಟಿದ್ದೀವಿ. ಈ ತರದ ಏನು ಅಕ್ರಮವಾಗಿ ನಡೆದಿರ್ತಕ್ಕಂಥ UGC ನಿಯಮಗಳನ್ನ ಉಲ್ಲಂಘಿಸಿ ನಡೆಸಿರ್ತಕ್ಕಂಥ ಎಂಟ್ರೆನ್ಸ್ ಎಕ್ಸಾಮ್ನ ರದ್ದು ಮಾಡಿ ಅರ್ಹರಿಗೆ ಅವಕಾಶ ಮಾಡಿಕೊಡಿ, ಮತ್ತೆ ರೀ ಎಕ್ಸಾಮ್ ಮಾಡಿ ಅರ್ಹರ ಆಗ ಆಯ್ಕೆ ಆಗ್ತಾರೆ. ಯಾರು ಅಧಿಕಾರಿ ವರ್ಗಗಳು IAS, KAS, KPS ಯಾರು ಒಂದಷ್ಟು ಕೇವಲ ಅವ್ರಿಗೆ ಡಾಕ್ಟರೇಟ್ ಬೇಕು ಅಷ್ಟೇ. ಆಲ್ರೆಡಿ ಅವ್ರಿಗೆ ಉದ್ಯೋಗ ಇದೆ, ಅವ್ರಿಗೆ ಡಾಕ್ಟರೇಟ್ ಹಿಂದೆ ಅವ್ರ ಹೆಸರಿನಿಂದ ಒಂದು ಡಾಕ್ಟರೇಟ್ ಬೇಕು. ಅದಕ್ಕೋಸ್ಕರ ಇಲ್ಲಿ ಅವ್ರದೇ ಆದ ಲಾಬಿ ಮಾಡ್ಕೊಂಡು ಇಲ್ಲಿ ಎಂಟ್ರೆನ್ಸ್ ಪ್ರಾಮಾಣಿಕವಾಗಿ ಬರೆದು ಪಾಸ್ ಆಗಿರೋರು, ರ್ಯಾಂಕ್ ಬಂದಿರೋರು ಈಚೆ ಕೂತಿದ್ದಾರೆ. ಅಲ್ಲಿ ಸರಿಯಾಗಿ ಎಕ್ಸಾಮ್ನೇ ಬರೀದೆ ಅಧಿಕಾರದಲ್ಲಿ ಇದ್ಕೊಂಡು ಲಂಚ ಕೊಟ್ಕೊಂಡು ಆಲ್ರೆಡಿ ಅವರು PhD student ಆಗಿ ಕನ್ಸಿಡರ್ ಆಗೋಗಿದ್ದಾರೆ. ಇದು ಯಾವ ತರದ ಆಡಳಿತ? ಇದು ಎಷ್ಟು ಮಟ್ಟಿಗೆ ಸರಿ ಇದು? ಹಂಗಾಗಿ ಇದು ಅಕ್ರಮ, ಸಂಪೂರ್ಣ ಅಕ್ರಮ, ಇದು ರದ್ದಾಗಬೇಕು. ಮತ್ತೆ ಹೊಸದಾಗಿ ರೀ ಎಕ್ಸಾಮ್ ಮಾಡಿ ಅರ್ಹರ ಬೀದಿಗೆ ಬರಲ್ಲ, ಆಗ ಅರ್ಹರಿಗೆ ಅವಕಾಶಗಳು ಸಿಗ್ತವೆ. ಪ್ರಾಮಾಣಿಕವಾಗಿ ಮಾಡಿ, ಪಾರ್ಶಿಯಾಲಿಟಿ ಇರಲಿ ಪರೀಕ್ಷೆನ. ಈಗ ಆಕ್ಚುಲಿ ಇವರು ಈ ತರ ಮಾಡ್ತಾರೆ ಅನ್ನೋದ್ ಕಾರಣಕ್ಕಾಗಿ ಈಗ UGC ಏನ್ ಮಾಡಿದೆ, KEAಗೆ ಕೊಟ್ಟಿದ್ದಾರೆ, ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಗೆ. ಇವ್ರು ಯಾರು ನಡ್ಸಂಗೇ ಇಲ್ಲ ಇನ್ಮೇಲೆ, ಆ ತರದ ಒಂದು ರೂಲ್ಸ್ ಜಾರಿ ಆಗೋಗಿದೆ. ಆದ್ರೂ ಅದನ್ನೆಲ್ಲ ಮೀರಿ ಮಾಡಿದೆ. ಈ UGC ಅವರು ಇವ್ರು ಮಾಡಿರೋ ಎಕ್ಸಾಮ್ನ ಒಪ್ಪಿಲ್ಲ, ಆಕ್ಚುಲಿ ವಾಸ್ತವದಲ್ಲಿ ಒಪ್ಪೇ ಇಲ್ಲ ಇವರು. ಯಾಕಂದ್ರೆ ಇವ್ರು ರೈಟ್ಸೇ ಇಲ್ಲ ಮಾಡೋದಕ್ಕೆ. ಯಾಕಂದ್ರೆ ಇವರು ಹಿಂದೆ ಕೇಸ್ ಸೆಟ್ಟು ಕೆಲವೆಲ್ಲ ಇಲ್ಲಿಗಲ್ ಆಗಿ ಮಾಡಿ ಎಲ್ಲ ತಪ್ಪುಗಳು ಮಾಡಿಬಿಟ್ಟಿದ್ದಾರೆ. ದುಡ್ಡು ಕೊಟ್ಟವ್ರಿಗೆ ಇಲ್ಲೆಲ್ಲ ಪದವಿಗಳನ್ನ ಕೊಟ್ಟು ಅವ್ರಿಗೆ ಪಾಸ್ ಮಾಡಿ ಏನೇನೋ ಆಗಿದೆ. ಆನ್ಸರ್ ಶೀಟ್ನ ಖಾಲಿ ಬಿಟ್ಟು ಆ ನಂತರದಲ್ಲಿ ಅವ್ರು ದುಡ್ಡು ಇಸ್ಕೊಂಡು ಅವ್ರ ಆನ್ಸರ್ ಶೀಟ್ನ ಫಿಲಪ್ ಮಾಡಿ ಅಂಥವ್ರನ್ನ ಪಾಸ್ ಮಾಡಿ ಏನೇನೋ ಗೋಲ್ಮಾಲ್ಗಳು ನಡೆದಿದೆ. ಯೂನಿವರ್ಸಿಟಿ ಗಬ್ಬೆದೋಗಿದೆ. ಅದಷ್ಟೇ ಅಲ್ಲ, ಇಲ್ಲಿ ಸುಮಾರು 1000ಕ್ಕೂ ಹೆಚ್ಚು ಜನ ನಾನ್ ಟೀಚಿಂಗ್ ಸ್ಟಾಫ್ನೆಲ್ಲ ಅನಾವಶ್ಯಕವಾಗಿ ತುಂಬಿಕೊಂಡು ಯೂನಿವರ್ಸಿಟಿ ಆದಾಯ ಆರ್ಥಿಕ ಇದನ್ನೆಲ್ಲ ಸೋರೋಗ್ತಾ ಇದೆ. ಇಲ್ಲಿ ಅದೆಲ್ಲ ವೇಸ್ಟ್ ಆಗ್ತಾ ಇದೆ. ಅನಾವಶ್ಯಕ ತುಂಬ್ಕೊಂಡು ಹಿಂದೆ ಇದ್ದವರೆಲ್ಲ ತುಂಬಿಟ್ಟಿದ್ದಾರೆ. ಹೇಮಂತ್ ಕುಮಾರ್ ಹಿಂದೆ ಹಿಡಿದು, ರಂಗಪ್ಪನವರಿಂದ ಹಿಡಿದು, ಹಿಂದೆ VC ಆಗಿದ್ದವರೆಲ್ಲ ಮಾಡಬಾರ್ದು ಕೆಲಸಗಳನ್ನೆಲ್ಲ ಕಿತಾಪತಿ ಮಾಡಿ ಇಟ್ಟು ಹೋಗಿದ್ದಾರೆ. ಜಾತಿ ಕಾರಣಕ್ಕೋ ದುಡ್ಡು ಕಾರಣಕ್ಕೋ ಯಾವ್ದಾವ್ದೋ ಕಾರಣಕ್ಕೋ ಮಾಡಿ ಇಟ್ಟು ಹೋಗಿದ್ದಾರೆ. ಅದೆಲ್ಲ ಸರಿಪಡಿಸಬೇಕು. ಹೈಕೋರ್ಟ್ ಆದೇಶ ಮಾಡಿದೆ, ಸರ್ಕಾರ ಆದೇಶ ಮಾಡಿದೆ. ಯಾರು ನಾನ್ ಟೀಚಿಂಗ್ನವ್ರು ತಗೊಂಡಿದ್ದೀರಿ ಬೋಧಕೇತರ ಸಿಬ್ಬಂದಿಗಳನ್ನ ಅಕ್ರಮವಾಗಿ ತಗೊಂಡ್ರವ್ರನ್ನೆಲ್ಲ ವಜಾ ಮಾಡಿ ಅವ್ರನ್ನೆಲ್ಲ ಮನೆಗೆ ಕಳಿಸಿ ಕೆಲಸದಿಂದ ತೆಗೀರಿ ಅಂತ ಡೈರೆಕ್ಷನ್ ಕೊಟ್ಟಿದೆ, ಆದೇಶಗಳಾಗಿದ್ದಾವೆ. ಆದ್ರೆ VC ಈಗ ಏನ್ ಲೋಕನಾಥ್ ಅವರು ಕೂಡ ಇಲ್ಲಿಗಲ್ ಆಗಿ ಬಂದಿರೋದು, ಅವ್ರ ಹೆಸರು ಪಟ್ಟಿಲೇ ಇರಲಿಲ್ಲ. ಇವರು VC ಮಾಡುವಂತ ಪಟ್ಟಿನಲ್ಲಿ ಅವ್ರ ಹೆಸರೇ ಇಲ್ಲ. ಆಕ್ಚುಲಿ ಇವರು ಅಕ್ರಮವಾಗಿ ಬಂದಿರತಕ್ಕಂಥವ್ರು. ಇವರು ಅಕ್ರಮವಾಗಿ ಬಂದ್ಬಿಟ್ಟು ಯೂನಿವರ್ಸಿಟಿನೂ ಅಕ್ರಮ ದಂಧೆ ತಾಣವಾಗಿ ಇದು ಮಾರ್ಪಾಡು ಮಾಡ್ಬಿಟ್ಟಿದ್ದಾರೆ. ಅದರಿಂದ ಇಂಥ ವಿಸಿಗಳಿಂದ ಇದು ಶುದ್ಧೀಕರಣ ಆಗಲ್ಲ. ದಯಮಾಡಿ ಇಂಥ ವಿಸಿಗಳನ್ನ ಬದಲಾವಣೆ ಮಾಡಬೇಕು ಸರ್ಕಾರ. ಮಾನ್ಯ ರಾಜ್ಯಪಾಲರು ಇದ್ರ ಬಗ್ಗೆ ವಿಶೇಷವಾದ ಗಮನ ಹರಿಸಬೇಕು. ಮೈಸೂರು ಯೂನಿವರ್ಸಿಟಿ ಅಂದ್ರೆ ಹಿಂದೆಲ್ಲ ವಿದೇಶದಿಂದ ಬರ್ತಾ ಇದ್ರು, ಇಲ್ಲಿ ವಿದ್ಯಾರ್ಥಿಗಳು ಸೀಟೇ ಸಿಗ್ತಿರ್ಲಿಲ್ಲ, ಪರದಾಡ್ತಿದ್ರು ಸೀಟ್ಗೋಸ್ಕರ. ಅಷ್ಟೊಂದು ಗೌರವನ ಉಳಿಸ್ಕೊಂಡು ಬಂದಿರತಕ್ಕಂಥದ್ದು ಮೈಸೂರು ವಿಶ್ವವಿದ್ಯಾನಿಲಯ. ಇಂಥ ಯೂನಿವರ್ಸಿಟಿ ಇವತ್ತು ಈ ಲೆವೆಲ್ಗೆ ಬಂದಿದೆ ಅಂದ್ರೆ ನಮ್ಮ ಮೈಸೂರಿಗರಾಗಿ ನಮ್ಗೆಲ್ಲ ನಾಚಿಕೆ ಆಗ್ತಾ ಇದೆ. ಎಲ್ಲಿ ನಾವು ಇಲ್ಲಿ ಸ್ಥಳೀಯರಾಗಿದ್ಕೊಂಡು ಇದನ್ನೆಲ್ಲ ತಡೆಯಕ್ಕಾಗಿಲ್ವಲ್ಲ, ಇಂಥ ಅಕ್ರಮ ವ್ಯವಹಾರಗಳಿಗೆ ತಡೆ ಒಡ್ಡಕ್ಕಾಗಿಲ್ವಲ್ಲ ಅಂತೇಳಿ ನಮಗೆ ವ್ಯಥೆ ಆಗ್ತಾ ಇದೆ. ವಿಷಾದನೀಯ ವ್ಯಕ್ತಪಡಿಸುವಂತ ಪರಿಸ್ಥಿತಿ ಬಂದಿದೆ. ಆ ಕಾರಣಕ್ಕಾಗಿ ಇನ್ಮುಂದಾದ್ರೂ ಈ ಮೈಸೂರು ವಿಶ್ವವಿದ್ಯಾನಿಲಯ ಶುದ್ಧೀಕರಣಗೊಳ್ಬೇಕು, ಇಂಥ ಅಕ್ರಮವಾಗಿ ಬಂದಿರತಕ್ಕಂಥ ವಿಸಿಗಳನ್ನ ವಜಾ ಮಾಡಬೇಕು. ಅವ್ರಿಗೆ ಅರ್ಹತೆ ಇಲ್ಲದಿದ್ದವ್ರನ್ನೆಲ್ಲ ಇಲ್ಲಿ ಹಾಕೊಳ್ಳೋದು ತಪ್ಪು. ಮತ್ತೆ ಏನು ವಿದ್ಯಾರ್ಥಿಗಳು ಬೀದಿಗೆ ಬಂದಿದ್ದಾರೋ ಅವ್ರಿಗೆಲ್ಲ ಕಾನೂನಾತ್ಮಕವಾಗಿ ರಕ್ಷಣೆ ಕೊಟ್ಟು ಅವ್ರಿಗೇನೆಲ್ಲ ಅವರು ಶೈಕ್ಷಣಿಕ ವಾತಾವರಣ ಸೃಷ್ಟಿ ಮಾಡಿ ಅವ್ರಿಗೇನ್ ನ್ಯಾಯಯುತವಾದಂತಹ ಪೋಸ್ಟಿಂಗ್ಸ್, ಅವ್ರಿಗೇನು ಗೈಡ್ಗಳನ್ನ ಕೊಡುವಂಥದ್ದಿದೆ, ಮಾರ್ಗದರ್ಶಕರನ್ನ ನೇಮಕ ಮಾಡುವಂಥದ್ದು, ಇವ್ರ ಸಮಸ್ಯೆಗಳನ್ನ ಬಗೆಹರಿಸಬೇಕು ಅಂತೇಳಿ ಇವತ್ತು ದಲಿತ ಸಂಘರ್ಷ ಸಮಿತಿ ಕೂಡ ಇವರ ಬೆಂಬಲವಾಗಿ ನಿಂತು ನಿನ್ನೆಯಿಂದ ಇವರೊಟ್ಟಿಗಿದ್ದೀವಿ. ನಮ್ಮ ಹೋರಾಟ ಹೀಗೆ ಮುಂದುವರಿತಿದೆ. ಎಲ್ಲಿವರೆಗೂ ಯೂನಿವರ್ಸಿಟಿ ಶುದ್ಧೀಕರಣ ಆಗಲ್ವೋ, ಆಡಳಿತ ವರ್ಗಕ್ಕೆ ಈ ವಿದ್ಯಾರ್ಥಿಗಳಿಗೆ ಎಲ್ಲಿವರೆಗೂ ನ್ಯಾಯ ಸಿಗಲ್ವೋ ಅಲ್ಲಿವರೆಗೂ ನಮ್ಮ ಹೋರಾಟ ಮುಂದುವರಿಯುತ್ತೆ ಅಂತೇಳಿ ಇಲ್ಲಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ ಸರ್. ಆ ಹಿಂದೆನೆ ಹಲವಾರು ದೂರುಗಳು ಹೋಗಿದೆ ಸರ್, ರಾಜ್ಯಪಾಲರಿಗೆ ಹೋಗಿದೆ. ಮತ್ತೆ ವಿದ್ಯಾರ್ಥಿಗಳು ಕೂಡ ಹಲವಾರು ಮನವಿಗಳನ್ನ ಕೊಟ್ಟಿದ್ದಾರೆ. ನಮ್ಗೆ ಈ ತರ ಆಗಿದೆ, ಹೆಚ್ಚುವರಿ ಮಾರ್ಗದರ್ಶಕನ ನೇಮಿಸಿ ನಮ್ಗೆ ಈಗ ಸಪೋಸ್ ಈಗ JNF ಅಲ್ಲ ಅದು ನಿಮ್ದು JRF ಏನಾಗಿದೆ, ಆ JRF ಇನ್ನು ಒಂದು ವಾರ ತಿಂಗಳೇನೋ ಇದೆ ಅವಕಾಶ. ಇನ್ನು ಒಂದು ವಾರದ ವರ್ಷ ಮುಗಿದ್ರೆ, ಒಂದು ವಾರ ತಿಂಗಳು ಮುಗಿದ್ರೆ ಅವರು ಮುಗೀತು, ಆಮೇಲೆ ಅವರು PhD join ಆಗಂಗೆ ಇಲ್ಲ. ಅದು JRF ಅನ್ನೋದು ಅದು ನ್ಯಾಷನಲ್ ಲೆವೆಲ್ ಎಕ್ಸಾಮ್ ಅದು ಆಕ್ಚುಲಿ. ಅದು ಇವರೆಲ್ಲ ಹೋಗಿ ಪಾಸ್ ಮಾಡೋಕ್ಕಾಗಲ್ಲ, VC ಆಗ್ಲಿ ರಿಜಿಸ್ಟರ್ ಆಗ್ಲಿ ಇಂಥವರೆಲ್ಲ ಹೋಗಿ ಪಾಸ್ ಮಾಡೋಕ್ಕಾಗಲ್ಲ. ಯಾರು ವಿದ್ಯಾ ಇದ್ರಲ್ಲಿದ್ದಾರೆ, ಆ ವಿದ್ಯಾರ್ಥಿ ಜೀವನ ದೇಶದಲ್ಲಿದ್ದಾರೆ ಅಂಥವ್ರು ಮಾತ್ರ ಅದನ್ನ ಫೇಸ್ ಮಾಡ್ಲಿಕ್ಕೆ ಸಾಧ್ಯ. ಅದು ಸ್ವಲ್ಪ ಟಫ್ ಇದೆ. ಅಂತ ಪರೀಕ್ಷೆಗಳಲ್ಲೇ ಪಾಸ್ ಮಾಡಿ ಬಂದಿರೋರ್ನ ಬೀದಿ ಕೂರಿಸ್ಬಿಟ್ಟು ಇವರ ಅಧಿಕಾರಿಗಳೇ ಹೋಗ್ಬಿಟ್ಟು PhD ಸೇರ್ಕೊಂಡು ಹಿಂಗೆಲ್ಲ ಮಾಡಿದ್ರೆ ಎಷ್ಟು ಮಟ್ಟಿಗೆ ಸರಿ, ಅನ್ಯಾಯ ಮಾಡ್ದಂಗೆ ಆಗಲ್ಲ ಸರ್. ಎಲ್ಲ ಗೊತ್ತಿದೆ ಸರ್, ರಾಜಕಾರಣಿಗಳಿಗೂ ಗೊತ್ತಿದೆ, ರಾಜಕೀಯ ಹುನ್ನಾರನೂ ಇದೆ. ಇವತ್ತು ಗೊತ್ತಿದೆಯಲ್ಲ ನಿಮ್ಗೆ ರಾಜಕೀಯ ವ್ಯವಸ್ಥೆ ಎಷ್ಟು ಕುಲ್ಗೆಟ್ಟಿದೆ, ಎಷ್ಟು ಕೆಟ್ಟಿದೆ ಅಂತೇಳಿ ಎಲ್ರಿಗೂ ಅರ್ಥ ಆಗಿದೆ. ಹಂಗಾಗಿ ರಾಜಕಾರಣಿಗಳು ಕೂಡ ಕೆಟ್ಟಿರೋದ್ರಿಂದ ಈ ವ್ಯವಸ್ಥೆ ಇನ್ನ ಈ ತರ ವಿದ್ಯಾರ್ಥಿಗಳ ಸಮಸ್ಯೆ ಹಿಂಗೆ ಬಿಗಡಾಯಿಸ್ತಾ ಹೋಗ್ತಾ ಇದೆ. ಹಂಗಾಗಿ ಇದು ಸರ್ಕಾರದ ವಿರುದ್ಧನೂ ನಮ್ಗೆ ವಿರೋಧ ಇದೆ, ಸರ್ಕಾರದ ರೀತಿ ನೀತಿಗಳ ವಿರುದ್ಧನೂ ನಮ್ದು ಪ್ರತಿಭಟನೆ ಇದೆ. ಈ ಸಂಬಂಧ ಖಂಡಿತ ಸಲ್ಲಿಸ್ತೀವಿ ಸರ್. ಹಿಂದೆನೂ ಅವ್ರಿಗೆ ಮನವಿ ಕೊಟ್ಟಿದ್ವಿ, ಮತ್ತೆ ಅವರಿಗೆ ಮನವಿ ಮಾಡ್ತಾ ಇದೀವಿ. ಈ ಮಾಧ್ಯಮದ ಮುಖಾಂತರನೂ ಕೂಡ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಮಾನ್ಯ ಗೌರವಾನ್ವಿತ ಮುಖ್ಯಮಂತ್ರಿಗಳು ಇದೇ ಜಿಲ್ಲೆಗೆ ಸೇರಿರೋರಾಗಿದ್ದರಿಂದ ಇದನ್ನ ವಿಶೇಷ ಪ್ರಕರಣ ಅಂತ ಪರಿಗಣಿಸಬೇಕು. ಇಲ್ಲಿ ಏನೆಲ್ಲ ಅಕ್ರಮ ಅವ್ಯವಹಾರಗಳು ನಡೀತಾ ಇದೆ ಅದನ್ನೆಲ್ಲ ಈ ಕೂಡಲೇ ಅದನ್ನ ಸರಿಪಡಿಸುವಂತ ಕೆಲಸಕ್ಕೆ ಅವ್ರು ಕೈ ಹಾಕಬೇಕು, ಕ್ರಮ ಕೈಗೊಳ್ಳೋದಕ್ಕೆ ಅವ್ರು ಮುಂದಾಗಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೇನೆ.